ಅಂಬೇಡ್ಕರ ಅಂಬೇಡ್ಕರ, ಯಾರು ನೀನು ಅಂಬೇಡ್ಕರ, ಅಂಬೇಡ್ಕರ್ ಅಂದ್ರೆ ಯಾರು ಅಂತೇಳಿ ಇಡೀ ನಮ್ಮ ರಾಯಚೂರು ಜಿಲ್ಲೆಯ ದಲಿತ ಚಳವಳಿಯನ್ನ ಮುನ್ನಡೆಸುವವರು ಕೂಡ, ಕರ್ನಾಟಕದ ದಲಿತ ಚಳವಳಿಯನ್ನ ಮುನ್ನಡೆಸುವವರು ಕೂಡ ಕೆಲವು ಹಿಂದಿನ ಚುನಾವಣೆಗಳಲ್ಲಿ ಅವರು ಏನಾದ್ರು ಅಂತ ನಮಗೆ ಗೊತ್ತಿದೆ. ಅವರ ದಾರಿಗಳೇನಾದ್ರು, ಅವರ ಆದರ್ಶಗಳೇನಾದ್ರು, ಅವರನ್ನು ನಂಬಿ ಬದುಕಿರುವಂತ ನಮ್ಮಂತ ಹುಡುಗರ ಪರಿಸ್ಥಿತಿ ಏನಾಯ್ತು ಅಂತ ನಮಗೆ ಗೊತ್ತಿದೆ ಇವತ್ತು. ಹಾಗಾದ್ರೆ ನಮ್ಗೆ ಯಾರು ಆದರ್ಶ? ನಮ್ಮ ಹುಡುಗರಿಗೆ ದಾರಿ ಯಾರು? ನಮ್ಮ ಹಾಸ್ಟೆಲ್ ಹುಡುಗರ ದಾರಿ ಯಾರು? ಒಂದು ಕಾಲದಲ್ಲಿ ಕರೆಂಟೇ ಇಲ್ಲದೆ, ವಿದ್ಯುತ್ತೇ ಇಲ್ಲದೆ, ಕರೆಂಟ್ಗಳೇ ಇಲ್ಲ, ಊಟ ಮಾಡ್ಲಿಕ್ಕೆ ಗಿರಣಿಗಳೇ ಇಲ್ಲ, ನಡ್ಕೊಂಡು ಹೋಗಿ ಈ ಎಲ್ಲ ಬೀಸಿ ಇಟ್ಟುಬಾರ್ದು. ನಮ್ಮಪ್ಪ ನಮ್ಮ ತಂದೆ ತಾಯಿಗಳು ಇನ್ನೊಬ್ಬರ ಮನೆಯಲ್ಲಿ ಗೌಡ್ರ ಮನೆಯಲ್ಲಿ ಜೀತಕ್ಕಿದ್ದು ಸಂಬಳಕ್ಕಿದ್ದು ನನ್ನ ಮಕ್ಕಳಾದ್ರೂ ಕಷ್ಟಪಡಬಾರ್ದು ಅಂತೇಳಿ ನಮ್ಮನ್ನೆಲ್ಲ ಅಕ್ಷರಕ್ಕಾಗಿದ್ರು. ಇವತ್ತು ಬಾಬಾ ಸಾಹೇಬ್ರಂತ ಸಂವಿಧಾನ ಬರೆದ ಹೋಗಿದ್ರೆ ನನ್ನಂತವನು ಅಥವಾ ಮಹಾದೇವ್ ಸರ್ ಅಂತವರು ನಾವು ಯಾರ್ದೋ ಗೌಡ್ರ ಮನೆಯಲ್ಲಿ ಜೀತಕ್ಕಿರ್ಬೇಕಾಗಿತ್ತು. ತಪ್ಪು ತಿಳ್ಕೋಬಾರ್ದು, ಯಾರು ಯಾವುದೇ ಅಧಿಕಾರಿಗಳಿರಬಾರ್ದು. ಅಂಬೇಡ್ಕರ್ ಹಾಕಿರುವಂತಹ ಸಂವಿಧಾನದ ಭಿಕ್ಷೆ ಇವತ್ತು ನಾವೆಲ್ಲರೂ ಅಧಿಕಾರಿಗಳಾಗಿದ್ದೀವಿ, ನಾನು ಮೇಷ್ಟ್ರಾಗಿದ್ದೀನಿ, ಇನ್ಯಾರೋ ರಾಜಕಾರಣಿಗಳಾಗಿದ್ದಾರೆ. ಆ ಸಂವಿಧಾನ ಇರ್ಲಿಲ್ಲ ಅಂದ್ರೆ ಯಾವನೋ ಕುರಿ ಕಾಯ್ಬೇಕಾಗಿತ್ತು, ನನ್ನಂತವನು ಯಾವನೋ ಗೌಡ್ರ ಮನೆಯಲ್ಲಿ ಎಂಡೆಗಸ ಬೆಳಿಬೇಕಾಗಿತ್ತು, ಕಟ್ಟಿಗೆ ಕಡಿಬೇಕಾಗಿತ್ತು, ಅವ್ರ ಮಲ ಓರ್ಬೇಕಾಗಿತ್ತು ಸ್ವಾಮಿ. ಅದಕ್ಕೆ ಡಾಕ್ಟರ್ ಚನ್ನಣ್ಣ ವಾಲೇಕರ್ ಯಾವ ಅಕ್ಷರದಿಂದ ಬರೆದು ತೋರಿಸಲಯ್ಯ ನನ್ನ ಜನಗಳಿಗಾದ ಎದೆಯ ಬ್ಯಾನಿ, ಯಾವ ಅಕ್ಷರದಿಂದ ಬಂದ ಜನ ಬರೆದು ತೋರಿಸಲಯ್ಯ ನನ್ನ ಜನಗಳಿಗಾದ ಎದೆಯ ಬ್ಯಾನಿ, ದಿನನಿತ್ಯ ಲೂಟಿಕಾರರೇ ಲೀಡರ್ ಆಗುವ ಹೊತ್ತು ನೆರೆದೈತಿ ಇಲ್ಲಿ. ಅದೇ ಚೆನ್ನಣ್ಣ ವಾಲೇಕರ್ ಇನ್ನೊಂದು ಕಡೆ ಇನ್ನೊಂದು ಹಾಡು ಬರೀತಾರೆ, 5ನೇ ಕ್ಲಾಸಿಗೆ ಹಾಡಿದೆ. ನೀವು ಹೋದ ಮರುದಿನಕ ಬಾಬಾ ಸಾಹೇಬ ನಮ್ಮ ಬದುಕು ಮೊದಲಿನಂಗಾಗಿದೆ.